ಸ್ಪರ್ಧೆ ಮಾಡುವ ಅವಕಾಶವನ್ನ ವರಿಷ್ಠರು ನನಗೆ ನೀಡಿದ್ದಾರೆ. ಅವರಿಗೆ ಧನ್ಯವಾದವನ್ನ ಸಲ್ಲಿಸ್ತೇನೆ. ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಚುನಾವಣೆ ಎದುರಿಸುವುದಾಗಿ ಸಂಸದ BY Raghavendra ಹೇಳಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ವಾತಾವರಣ ತುಂಬಾ ಚೆನ್ನಾಗಿದೆ, ಅದನ್ನ ವೋಟ್ ಆಗಿ ಪರಿವರ್ತನೆ ಮಾಡುವ ಪ್ರಯತ್ನ ಮಾಡ್ತೇನೆ. ಮಾರ್ಚ್ 18ರಂದು ಪ್ರಧಾನಿಗಳು shivamogga ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮ ಯಶಸ್ವಿ ಮಾಡ್ತೇವೆ. ಈಶ್ವರಪ್ಪನವರು, ಕಾಂತೇಶ್ ನಾವೆಲ್ಲರೂ ಒಡನಾಡಿಗಳು. ಸಹಜವಾಗಿಯೇ ನೋವಾಗುತ್ತೆ. ನನಗೆ ವಿಶ್ವಾಸವಿದೆ. ಯಾವ ಕಾರಣಕ್ಕೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಎಂದು ಸಂಸದ BY Raghavendra ಹೇಳಿದ್ರು. 2 ದಿನದಲ್ಲಿ ಇದೆಲ್ಲವೂ ತಿಳಿಯಾಗುತ್ತೆ ಎಂದು ಅವರು ಹೇಳಿದ್ರು.
ನಮ್ಮ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡುವಂಥ ಒಂದು ಅವಕಾಶವನ್ನ, ಆಶೀರ್ವಾದವನ್ನ ನಮ್ಮ ಕೇಂದ್ರೀಯ ನಾಯಕರು ಮತ್ತು ನಮ್ಮ ರಾಜ್ಯದ ನಾಯಕರು ಹಾರೈಸಿದ್ದಾರೆ ಮತ್ತೆ ನನ್ನ ಹೆಸರನ್ನ ಮತ್ತೊಮ್ಮೆ ನಿಲ್ಲುವಂತ ಒಂದು ಅವಕಾಶಕ್ಕೆ ಘೋಷಣೆ ಮಾಡಿದ್ದಾರೆ. ಪಕ್ಷದ ಎಲ್ಲ ನಾಯಕರಿಗೆ ನಾನು ತಮ್ಮ ಮುಖಾಂತರ ಹೃತ್ಪೂರ್ವಕವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಯಾರ್ದನ್ನ
ವಿಶೇಷವಾಗಿ ಕಾರ್ಯಕರ್ತರನ್ನ ಎಲ್ಲರೂ ಒಟ್ಟಾಗಿ ಜೋಡಿಸ್ಕೊಂಡು ಈ ನಾಳೆ ನಡೆಯುವಂತಹ ಈ ಒಂದು ಚುನಾವಣೆಯಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಸಂಕಲ್ಪ ಇದೆ, 370+ BJP ಆಗಬೇಕು, 400+ NDA ಆಗಬೇಕು ಅಂತ ಹೇಳೋ ಕನ್ಸೇನಿದೆ. ಅದಕ್ಕೆ 100ಕ್ಕೆ 100 ನಮ್ಮ shivamogga ಲೋಕಸಭಾ ಕ್ಷೇತ್ರದ ವತಿಯಿಂದ ನಮ್ಮ ಕಾರ್ಯಕರ್ತರ ಪರಿಶ್ರಮದಿಂದ, ಸಂಘಟನೆ ಹಾರೈಕೆಯಿಂದ ಆ 370+ ಅಲ್ಲಿ shivamogga ಕ್ಷೇತ್ರನೂ ಕೂಡ ಸೇರಿಸಲಿಕ್ಕೆ ಏನೇನು ಪ್ರಯತ್ನವನ್ನು ಮಾಡಬೇಕು, ನಾವು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನ, ಮೋದಿಜಿಯವರು ಕೊಟ್ಟಂತ ಯೋಜನೆಗಳನ್ನ ಈಗಾಗಲೇ ಜನರಿಗೆ ಮುಟ್ಟುವಂತ ಪ್ರಯತ್ನ ಆಗಿದೆ.
ಬಸ್ ಮಾಡೋಣ ಒಂಚೂರು ವೈಡು.
ಅದನ್ನ ಅವರ ಗಮನಕ್ಕೆ ತಂದು ಅದು ಮತವಾಗಿ ಪರಿವರ್ತನೆ ಮಾಡುವಂತ ಕೆಲಸ. ಯಾಕಂದ್ರೆ ವಾತಾವರಣ ತುಂಬಾ ಚೆನ್ನಾಗಿದೆ, ಅದೇ ಆ ವಾತಾವರಣ ಓಟಾಗಿ ಪರಿವರ್ತನೆ ಮಾಡ್ಲಿಕ್ಕೆ ಏನ್ ಬೇಕು, ಆ ದಿಕ್ಕಲ್ಲಿ ಎಲ್ಲ ರೀತಿಯಂತ ಒಂದು ಹೋಮ್ವರ್ಕ್ ಅನ್ನ ಮಾಡ್ತೀವಿ. ಎಲ್ಲ ರೀತಿಯಲ್ಲಿ ಆಗಿದೆ. ಈಗಾಗಲೇ 2-3 ಸಮಾವೇಶಗಳಾಗಿದೆ. ನನ್ನ ಯೋಗ ಗೌರವ ಪ್ರಧಾನಮಂತ್ರಿಗಳೇ ನಾಳೆ 18ನೇ ತಾರೀಕು shivamogga ಕ್ಷೇತ್ರಕ್ಕೆ ಬರ್ತಿರೋದ್ರಿಂದ ಇನ್ನೂ ಹೆಚ್ಚಿನ ಒಂದು ದೊಡ್ಡ ಒಂದು ಆಶೀರ್ವಾದ ಮತ್ತೆ ಜನರು ಕೂಡ ಹತ್ತಿರದಿಂದ ಪ್ರಧಾನಮಂತ್ರಿಗಳನ್ನ ಇಷ್ಟೆಲ್ಲ ಯೋಜನೆಗಳನ್ನ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಾಗ ಅಂತ ವ್ಯಕ್ತಿಗೆ ತುಂಬಾ ಹತ್ತಿರದಿಂದ ಬಂದು ಒಂದು ನೋಡಿಕೊಂಡು ಅವ್ರ ಮಾತನ್ನು ಕೇಳುವಂತ ಅಪೇಕ್ಷೆ ತುಂಬಾ ದೊಡ್ಡ ಸಂಖ್ಯೆಯಲ್ಲಿದೆ. ಹಾಗಾಗಿ ಅವಕಾಶ ಸಿಕ್ಕಿರೋದು ಒಂದು ಶಕ್ತಿ.